Friends, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಶೇಂಗಾ ಉಂಡೆನ ಮಾಡಿದ್ದೀನಿ. ಪಂಚಮಿ ಹಬ್ಬ ಅಂದ್ರೇ ನೆನಪಾಗೋದು ಉಂಡೆ. ಇದನ್ನು ಉಂಡೆಗಳ ಹಬ್ಬ ಅಂತಲೂ ಸಹ ಕರಿಬೋದು. ಇವಾಗ ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಶೇಂಗಾ ಉಂಡೆನ ಮಾಡೋದಕ್ಕೆ ನಾನು ಈ ಥರ ಬಟ್ಲಲ್ಲಿ ಎರಡು ಬಟ್ಲು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ಇವಾಗ ಶೇಂಗಾ ಬೀಜನ ನಾವು ಒಂದು ಸ್ವಲ್ಪ ಸಿಪ್ಪೆ ಬಿಡೋ ಥರ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ, ಇಲ್ಲಾಂದರೆ ಶೇಂಗಾ ಒಂದು ಕಡೆ ಹುರಿಯುತ್ತೆ, ಇನ್ನೊಂದು ಕಡೆ ಹುರಿಯೋದಿಲ್ಲ. ಹಾಗೆಯೇ ನಮಗೆ ಇದು ಹೈ ಫ್ಲೇಮಲ್ಲಿಟ್ಟು ಹುರ್ಕೊಂಡ್ರೆ ಶೇಂಗಾ ಬೇಗ ಒತ್ತು ಬಿಡುತ್ತೆ. ಹಾಗಾಗಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಶೇಂಗಾ ಬೀಜ ಇವಾಗ ಫ್ರೈ ಆಗಿದೆ. ಹಾಗೆ ಶೇಂಗಾ ಬೀಜನ ಪೂರ್ತಿ ಬೆಳ್ಳಗೆ ಬರೋ ಥರ ಹುರ್ಕೋಬೇಡಿ, ಯಾಕೆಂದರೆ ಅದು ಪೂರ್ತಿ ಒಳಗೆಲ್ಲ ಹುರಿದಿರೋಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದರೆ ನಮಗೆ ಅದು ಹಸಿ ಹಸಿ ಅನಿಸುತ್ತೆ, ಹಾಗೆಯೇ ಶೇಂಗಾ ಉಂಡೆ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಈ ಥರ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಹುರಿದಿದೆ, ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಶೇಂಗಾ ಬೀಜ ತಣ್ಣಗಾದ್ಮೇಲೆ ನಾನು ಮೇಲ್ಗಡೆ ಸಿಪ್ಪೆನ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ನೀವು ಬೇಕಂದರೆ ಇದನ್ನು ಹಾಗೆಯೇ ಒಂದು ಎರಡರಿಂದ ಮೂರು ವಡಿ ಈ ಥರ ಬೇಳೆ ಥರ, ಇಲ್ಲ ಅಂದರೆ ಇದರಲ್ಲಿ ಮತ್ತೆ ಒಂದೆರಡು ಬೇಳೆ ಈ ಥರ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಸಣ್ಣಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ.
ನೀವು ಶೇಂಗಾ ಬೀಜನ ಗ್ರೈಂಡ್ ಸಹ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಒಂದು ಸೆಲ್ಫ್ ಮೇಲೆ ಹಾಕಿಬಿಟ್ಟು ನಾವು ಈ ಥರ ಒಂದು ಲತುಡಿನ ತೊಗೊಂಡ್ಬಿಟ್ಟು ಈ ಥರ ಮಾಡಿಕೊಂಡ್ರೂ ಸಹ ನಮಗೆ ಬೇಳೆ ಚೆನ್ನಾಗಾಗುತ್ತೆ.
ನೋಡಿ ಫ್ರೆಂಡ್ಸ್, ನಾವು ಲತುಡಿ ತೊಗೊಂಡು ಮಾಡಿರೋದ್ರಿಂದ ನಮಗೆ ಈ ಥರ ಬೇಳೆ ರೆಡಿಯಾಗಿದೆ. ನೀವು ಬೇಕಂದರೆ ಈ ಥರನೂ ಸಹ ಮಾಡ್ಕೋಬೋದು. ಇವಾಗ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ನಾನು ಯಾವ ಬಟ್ಲಲ್ಲಿ ಶೇಂಗಾ ಬೀಜನ ತೊಗೊಂಡಿದ್ನಲ್ಲ ಅದೇ ಬಟ್ಲಲ್ಲೇ ನಾನು ಎರಡು ಬಟ್ಲು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಪಾಕ ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರನ್ನು ಹಾಕ್ಕೋಬೋದು, ಆದರೆ ಪಾಕ ಬೇಗ ಬರೋದಿಲ್ಲ. ಅದಕ್ಕೋಸ್ಕರ ನೀರನ್ನು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ಇವಾಗ ಬೆಲ್ಲ ಪೂರ್ತಿ ಕರಗಿ ನಮಗೆ ಇದು ಪಾಕ ಬರಬೇಕು. ಇವಾಗ ನಮಗೆ ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಕೊಂಡಿದೆ, ಕರಗಿದೆ. ಇವಾಗ ಪಾಕ ಚೆಕ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಬಟ್ಲಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕನ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಯಾವುದೇ ರೀತಿಯಾಗಿ ಕದಡ್ತಾ ಇಲ್ಲ ನಮಗೆ. ನೋಡಿ, ಇಲ್ಲಿ ಈ ಥರ ಉಂಡೆಯಾಗಿ ಬರುತ್ತೆ. ಈ ಥರ ಬಂದರೆ ನಮಗೆ ಪಾಕ ಬಂದಿದೆ ಅಂತ ಹೇಳಿಬಿಟ್ಟು, ಬೇಕಂದರೆ ನೀವು ಕೈಯಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ಒಂದು ಸ್ವಲ್ಪ ಪಾಕ ಅಂದರೆ ಪಾಕ ಬಂದಿದೆ ಅಂತ ಹೇಳಿಬಿಟ್ಟು ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ.
ಎಳೆ ಬಂತು ಅಂದರೆ
ಸ್ಟವನ್ನು ಆಫ್ ಮಾಡ್ಕೊಂಡ್ಮೇಲೆ ನಾವು ಏನು ಶೇಂಗಾ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಕಟ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಟಾಣಿ ಹಿಟ್ಟು ಆಪ್ಷನಲ್ಲು, ನೀವು ಎಷ್ಟು ಬೇಕು ಅನ್ಸುತ್ತಲ್ಲ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಬಟ್ಲಲ್ಲಿ ನಾನು ಏನು ಶೇಂಗಾ ಬೀಜ ತೊಗೊಂಡಿದ್ನಲ್ಲ ಅದರಲ್ಲಿ ಕಾಲು ಬಟ್ಲಿಗಿಂತ ಒಂದು ಸ್ವಲ್ಪ ಜಾಸ್ತಿ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ, ಒಣ ಕೊಬ್ಬರಿನೂ ಸಹ ಆಪ್ಷನಲ್ಲು. ನಾನಿಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಏಲಕ್ಕಿ ಮತ್ತು ಲವಂಗ ಮತ್ತು ಶುಂಠಿ ಪುಡಿ, ಇದನ್ನು ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಏಲಕ್ಕಿ ಶುಂಠಿ ಪುಡಿ ಮತ್ತು ಲವಂಗ ಪುಡಿ ಹಾಕ್ಕೊಳ್ಳೋದ್ರಿಂದ ಉಂಡೆ ಘಮ ಘಮ ಅಂತ ಹೇಳಿ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಬಿಸಿ ಇರುತ್ತೆ, ಹಾಗೆ ಕಟ್ಟೋದಿಕ್ಕೆ ಬರಲ್ಲ. ಇದನ್ನು ಒಂದು ಸ್ವಲ್ಪ ತಣ್ಣಗಾಗಲಿ, ಅಂದರೆ ಪೂರ್ತಿ ತಣ್ಣಗಾಗೋದಲ್ಲ, ಒಂದು ಸ್ವಲ್ಪ ನಮಗೆ ಕಟ್ಟೋದಕ್ಕೆ ಕೈಗೆ ಏನು ಸ್ವಲ್ಪ ಬೆಚ್ಚಗನ್ಸುತ್ತಲ್ಲ ಆ ಟೈಮಲ್ಲಿ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಇವಾಗ ತಣ್ಣಗಾಗಿದೆ, ಅಂದರೆ ಸ್ವಲ್ಪ ಬೆಚ್ಚಗಿದೆ. ಇವಾಗ ನಮಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ನೀವು ಈ ಥರ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೋದು. ಇವಾಗ ಪಂಚಮಿ ಹಬ್ಬ ಆಗಿರೋದ್ರಿಂದ ನಾನು ಡೈಲಿ ನಾಲ್ಕೈದು ವೆರೈಟಿ ಥರ ಉಂಡೆನ ಡೈಲಿ ಒಂದೊಂದನ್ನು ಹಾಕ್ತೀನಿ. ವಿಡಿಯೋನ ನೋಡ್ತಾ ಇರಿ. ಶೇಂಗದ್ದು ಸ್ವಲ್ಪ ಬಿಸಿಯಾಗಿರುವಾಗಲೇ ನೀವು ಉಂಡೆಗಳನ್ನು ಕಟ್ತಾ ಹೋಗಿ, ಇಲ್ಲ ಅಂದರೆ ಪಾಕ ಇದು ಬಿಗಿದ್ಬಿಟ್ಟು ಆಮೇಲೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಕಟ್ಟೋಣ ಅಂತ ಹೇಳಿದರೆ ಇದು ಉಂಡೆ ಕಟ್ಟೋದಕ್ಕೆ ಬರಲ್ಲ, ಬಿಕ್ಕಂತ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಏನಿರುತ್ತಲ್ಲ ಅವಾಗಲೇ ಸಹ ಉಂಡೆಯನ್ನಾಗಿ ಕಟ್ಟಿ ನೋಡಿ, ಇಲ್ಲಿ ನಾವು ಈ ಥರ ಉಂಡೆಗಳನ್ನಾಗಿ ಕಟ್ಟಿ ಇಟ್ಕೊಂಡಿದ್ದೀವಿ. ಇವಾಗ ನಮಗೆ ಶೇಂಗಾ ಉಂಡೆ ರೆಡಿಯಾಗಿದೆ.